ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ವರ್ಷ ಇಡೀ ಇಡುವಂತಹ ಉಪ್ಪಿನಕಾಯಿ ಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿ ಬರ್ತೈತಿ. ಕಾಯಿ ಹೆಂಗಿರಬೇಕು, ಹೆಂಗೆ ಹಾಕಬೇಕು ಎಲ್ಲನೂ ಈ ವಿಧಾನದಾಗ ತೋರಿಸ್ತೀನಿ. ಈಗ ಹೊಸ ಫಲ ಮಾವಿನಕಾಯಿ ಬರಕತ್ತಾವ, ನೀವು ಉಪ್ಪಿನಕಾಯಿ ಹಾಕಿ ವರ್ಷ ಇಡೀ ಹೆಂಗೆ ಕಾಪಾಡ್ಕೋಬೇಕು ಅನ್ನೋದನ್ನು ತಿಳ್ಕೊರಿ. ನೀವು ಉಪ್ಪಿನಕಾಯಿ ಹಾಕ್ರಿ ಮನೆಯೊಳಗೆ. ಊಟದಾಗ ನೋಡ್ರಿ, ಉಪ್ಪಿನಕಾಯಿ ಇಲ್ಲಾಂದ್ರೆ ಊಟನ ರುಚಿ ಹತ್ತಂಗಿಲ್ಲ. ಒಂದು ಹೋಳು ಉಪ್ಪಿನಕಾಯಿ ಇದ್ರೆ ನಾಲ್ಕು ತುತ್ತು ಅನ್ನ ಜಾಸ್ತಿ ಹೋಕ್ಕತಿ. ಇವಾಗ ನೋಡ್ರಿ ಹೆಂಗೆ ಮಾಡೋದು ತೋರಿಸ್ತೀನಿ. ಎಂಥ ಮಾವಿನಕಾಯಿ ತೊಗೋಬೇಕು ತೋರಿಸ್ತೇನೆ ನೋಡ್ರಿ. ನೋಡ್ರಿ ಇಲ್ಲಿ ಮಾವಿನಕಾಯಿ ಹಿಂಗೆ ರೌಂಡ್ ಇರಬೇಕು ಇವು. ಈ ಥರ ರೌಂಡ್ ಇರಬೇಕು, ತುಂಬಿರಬೇಕು, ಫ್ರೆಶ್ ಕಾಯಿ ಇರಬೇಕು, ಹೆಚ್ಚಿದ ತಕ್ಷಣ ಕರಕ್ ಅನ್ಬೇಕು, ಮತ್ತು ಹುಳಿ ಇರಬೇಕು. ಮಾವಿನಕಾಯಿಗೆ ಹಾಕುವಂತಹ ಮಾವಿನಕಾಯಿ ಉಪ್ಪಿನಕಾಯಿ ಹಾಕುವಂತಹ ಮಾವಿನಕಾಯಿ ಹೆಂಗಿರ್ಬೇಕಂದ್ರೆ ರೌಂಡ್ ಇರಬೇಕು, ಫ್ರೆಶ್ ಇರಬೇಕು, ಹುಳಿ ಇರಬೇಕು. ಅತಿ ದೊಡ್ಡ ಇರಬಾರ್ದು, ಮೀಡಿಯಮ್ ಸೈಜ್ ಇರಬೇಕು ನೋಡಿರಿ. ಇವನ್ನ ಸ್ವಚ್ಛಗೆ ತೊಳೆದು ಡ್ರೈ ಮಾಡಿ ಹೋಳನ್ನು ಹೆಚ್ಚಿ ಒಂದು ಪಾತ್ರೆ ಒಳಗೆ ಹಾಕಿಟ್ಕೊಂಡೇನಿ. ಎಷ್ಟು ಹೋಳಾಗ್ಯಾವು, ಒಂದು ಐವತ್ತು ಮಾವಿನಕಾಯ್ದು ನಾನು ಉಪ್ಪಿನಕಾಯಿ ಮಾಡಿ ತೋರ್ಸಕತ್ತಾನೆ. ಈ ತುಂಬ ತೋರ್ಸಕತ್ತಾನಲ್ಲ, ಇಂಪಾರ್ಟೆಂಟ್ ಇದು ಉಪ್ಪಿನಕಾಯಿ ಒಳಗೆ. ಈ ತುಂಬ ಮಾತ್ರ ಎಸಿಬಾರ್ದು, ಇದನ್ನು ಉಪ್ಪಿನಕಾಯಿ ಒಳಗೆ ಹಾಕಬೇಕು. ಇಡೀ ವರ್ಷ ಕಾಪಾಡ್ಕೊಂಡು ಹೋಗುವಂಥ ಒಂದು ಉಪಾಯ ಇದು. ಈ ತುಂಬುಗಳನ್ನು ಹಾಕಲೇಬೇಕು. ತುಂಬ ಹಾಕಿದರೆ ಉಪ್ಪಿನಕಾಯಿ ಕೆಡಲ್ಲ ಅಂತ ಹೇಳ್ತಾರೆ. ಈಗ ಅದಕ್ಕೆ ಎಷ್ಟು ಬೇಕು ಉಪ್ಪು ಅಷ್ಟು ಉಪ್ಪು ಹಾಕೋನು. ಆಮೇಲೆ ಎಲ್ಲೂ ನಾವು ಬಳಸೋಂಥ ವಸ್ತುಗಳು ಡ್ರೈ ಆಗಿರಬೇಕು, ಒಂದು ಹನಿ ನೀರು ತಾಕಬಾರ್ದು, ಉಪ್ಪಿನಕಾಯಿ ಕೆಟ್ಟ ಹೋಗ್ತತಿ ನೋಡಿರಿ. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ರಿ. ಆಮೇಲೆ ಸಾಸ್ವೆ ಪುಡಿ ನೋಡಿರಿ, ಇದು ಸಾಸ್ವಿನ ಬಿಸಿಲಿಗೆ ಹಾಕಿ ಬಿಸಕಲಾಗ ಒಡೆದು ಮೇಲಿನ ಸಿಪ್ಪಿ ತೆಗೆದು ನಾನು ಒಳಗಿನ ತಿರುಳಷ್ಟ ಪೌಡ್ರ್ ಮಾಡಿ ಹಾಕಾಕತ್ತಾನಿ. ಅಂದ್ರೆ ಉಪ್ಪಿನಕಾಯಿ ನೋಡೋಕ್ಕೂ ಚಂದಕತಿ, ತಿನ್ನೋಕ್ಕೂ ಚಂದಕತಿ. ಮೇಲಿನ ಕಪ್ಪು ಚಟ್ಟ ಎಲ್ಲ ತೆಗೆದು ಚೆಲ್ಲೇನಿ. ಇವಾಗ ನೋಡಿರಿ ಅರ್ಶಿಣ ಪುಡಿ ಒಂದೆರಡು ಸ್ಪೂನ್ ಹಾಕಿದ್ರೆ ಸಾಕು. ಹಿಂಗೆ ಹಾಕನೀಗ ಒಂದೆರಡು ಸ್ಪೂನ್ ಹಿಂಗೆ ಹಾಕಬೇಕು, ಹಿಂಗೆ ಹಾಕಲೇಬೇಕು, ಒಳ್ಳೆ ಘಮ. ಆನಂತರ ಒಂದು ಎಂಟತ್ತು ಜವಾರಿ ಬೆಳ್ಳುಳ್ಳಿ ಗಡ್ಡಿ ಮೇಲಿನ ಸಿಪ್ಪಿ ಎಲ್ಲ ತೆಗೆದು ಚಲೋ ಹೊತ್ನಾಗ ಪೂರ್ತಿ ಸಿಪ್ಪಿಲ್ದಂಗೆ ಸುಲಿದು ಅವನ್ನ ಕ್ರಷ್ ಮಾಡಿ ಇಟ್ಕೊಂಡೇನಿ, ಅವನ್ನ ಹಾಕೋನು. ಆನಂತರ ಈ ಮಾವಿನಕಾಯಿ ಹುಳಿ ಇರ್ತಾವಲ್ಲ, ಆ ಹುಳಿ ಮೇಂಟೈನ್ ಮಾಡೋದಕ್ಕೆ ಸ್ವಲ್ಪ ಪ್ರಮಾಣದಾಗ ಬೆಲ್ಲ ಹಾಕಬೇಕು. ಬೆಲ್ಲ ಹಾಕೋನು.
ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಪ್ರತಿಯೊಂದು ಮಾವಿನಕಾಯಿ ಹೋಳಿಗೆ ಎಲ್ಲ ಪದಾರ್ಥಗಳು ಹತ್ತಬೇಕು, ಆ ಥರ ಎಲ್ಲನೂ ಚೆಂದಾಗಿ ಕಲಸ್ಬೇಕು. ನೋಡಿರಿ, ಹಿಂಗೆ ಗಲ್ಲಿಸ್ತಾ ಕೆಳಗಿನೂ ಹೋಳು ಮೇಲೆ, ಮೇಲಿನೂ ಕೆಳಗೆ ಪ್ರತಿಯೊಂದು ಹೋಳಿಗೂ ಈ ಮಸಾಲ ಹತ್ತಂಗೆ ಕಲಸ್ಬೇಕು. ಈಗ ನೋಡಿರಿ, ಫೈನಲ್ ಆಗಿದ್ದಕ್ಕೆ ಎಣ್ಣೆ ಹಾಕಬೇಕು. ಎಣ್ಣೆ ಕಾಶ್ ಹಾಕೋದಲ್ಲ, ಹಸಿ ಎಣ್ಣೆ ಹಾಕ್ರಿ. ಹಸಿದ ಎಣ್ಣೆ ಒಂದು ಅರ್ಧ ಕೆ ಜಿಯಷ್ಟು ಎಣ್ಣೆ ಹಾಕೇನಿ. ಎಣ್ಣೆ ಉಪ್ಪು ಜಾಸ್ತಿ ಇರಬೇಕು, ಅಂದ್ರೆ ಉಪ್ಪಿನಕಾಯಿ ತಾಳಕ್ಕೆ ಬರ್ತೈತಿ, ವರ್ಷ ಇಡೀ ಕೆಡಂಗಿಲ್ಲ. ನೋಡಿರಿ, ಎಣ್ಣೆ ಹಾಕನಿಗೆ ಒಂದು ಅರ್ಧ ಲೀಟ್ರ್ನಷ್ಟು ಎಣ್ಣೆ ಹಾಕ್ತಾನೆ ನೋಡಿರಿ. ನಿಮಗೆ ಶೇಂಗಾ ಎಣ್ಣೆ ಸಿಕ್ಕರೆ ಹಾಕ್ರಿ, ಒಳ್ಳೆಯದು, ಭಾರಿ ಟೇಸ್ಟ್ ಬರ್ತೈತಿ, ಒಳ್ಳೆ ಘಮ ಘಮ ಅಂತತಿ. ಇಷ್ಟು ಹಾಕಿ ಇದನ್ನ ಚಂದ ಕಲಸಿ ಒಂದು ಮೇಲೆ ಪ್ಲೇಟ್ ಮುಚ್ಚಿ ಇಟ್ಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ ಗ್ರೋ ಆಗಬೇಕು. ನೋಡಿರಿ, ಇದನ್ನು ಕೆಳಗ ಮ್ಯಾಗ ಮಾಡಿ ಚಂದ ಕಲಿಸಿಡೋಣ. ಮೇಲೊಂದು ಪ್ಲೇಟ್ ಮುಚ್ಚಿ ಆ ಪ್ಲೇಟಿನ ಮೇಲೊಂದು ಬಟ್ಟೆ ಕಟ್ಟಿ ಇಟ್ಬಿಡೋಣ. ಎರಡು ದಿನ ಇಡಬೇಕಿದನ್ನ. ನೋಡಿರಿ, ಪ್ಲೇಟ್ ಮುಚ್ಚಿ ಬಟ್ಟೆ ಕಟ್ಟಿ ಎರಡು ದಿನ ನಂತರ ನಿಮಗೆ ಹೆಂಗಾಗೈತೆ ಉಪ್ಪಿನಕಾಯಿ ಅಂತ ತೋರಿಸ್ತೀನಿ. ತೆಗೇನೀಗ ನೋಡಿರಿ, ಉಪ್ಪಿನಕಾಯಿ ವಾವ್, ಏನು ಸೂಪರ್ ಆಗೈತೆ ರೀ. ಬಾಯಾಗ ನೀರ ಬರ್ತಾವೆ, ಯಾವಾಗ ತಿಂದೇನಿ ಅಂತ. ಎರಡೇ ಎರಡು ದಿನಕ್ಕೆ ಎಷ್ಟು ಚೆನ್ನಾಗಾಗೈತೆ ನೋಡಿರಿ. ಇದನ್ನು ಇನ್ನೊಂದು ಸಲ ಚೆಂದಾಗಿ ಮಿಕ್ಸ್ ಮಾಡಿ ಬೌಲಿಗೆ ಸರ್ವ್ ಮಾಡಿ ನಿಮಗೆ ತೋರಿಸಿ ಆ ನಂತರ ನಾನು ಗಾಜಿನ ಬಾಟ್ಲಿ ಒಳಗೆ ಸ್ಟೋರ್ ಮಾಡಿಡ್ತೇನೆ. ಮಣ್ಣಿನ ಮಡ್ಕೆ ಒಳಗೆ ಇಡ್ಬೋದು, ಗಾಜಿನ ಬಾಟ್ಲಿ ಒಳಗೆ ಇಡ್ಬೋದು. ಪ್ಲಾಸ್ಟಿಕ್ನಾಗ ಇಡಬೇಡ್ರಿ, ಕೆಟ್ಟು ಹೋಗ್ತತಿ. ಎಂಟು ದಿನ ಹದಿನೈದು ದಿನಕ್ಕೆ ಪ್ಲಾಸ್ಟಿಕ್ನಾಗ ಇಡ್ಬೋದು. ವರ್ಷ ಇಡೀ ಇಡಬೇಕು ಅಂದ್ರೆ ಗಾಜಿನ ಬಾಟ್ಲಿನೇ ಬೇಕು, ಮಣ್ಣಿನ ಮಡ್ಕಿನೇ ಬೇಕು ಇದಕ್ಕೆ. ನೋಡಿರಿ, ಏನು ಸೂಪರಾಗಿ ಬಂದೈತಿ, ಎಷ್ಟು ಚಂದ ರಾಸಾಗೈತೆ ನೋಡಿರಿ ಎಲ್ಲ ಕರಿಗೆ. ಇವಾಗ ಬೌಲಿಗೆ ಹಾಕಿ ನಿಮಗೆ ತೋರಿಸ್ತೀನಿ. ಇವಾಗ ಒಂದು ಗಾಜಿನ ಬಾಟ್ಲಿ ತೊಗೊಂತೇನೆ ದೊಡ್ಡದು, ಅದ್ರಾಗ ಹಾಕಿ ನಿಮಗೆ ತೋರಿಸ್ತೀನಿ. ಫುಲ್ ಆಗೈತೆ ನೋಡಿರಿ ಇದು ಬಾಟಲ. ಉಪ್ಪಿನಕಾಯಿ ಐವತ್ತು ಉಪ್ಪಿನಕಾಯಿದು ಬಾ ಹೋದ್ರಿ ಫುಲ್ ಆಗೈತೆ ಬಾಟಲ್. ಏನು ಸೂಪರ್ ಆಗೈತೆ ಅಂತೀರಿ ಉಪ್ಪಿನಕಾಯಿ. ನೀವು ಮಾಡ್ಕೊರಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.